ಒಂದು ಶೀತಲವಾದ ಚಳಿಗಾಲದ ರಾತ್ರಿ 1900ನೇ ಇಸ್ವಿಯಲ್ಲಿ ವಿಯೆನಾ ನಗರದ ಆಸ್ಪತ್ರೆಯ ಲ್ಯಾಬೋರೇಟರಿಯಲ್ಲಿ ಒಬ್ಬ ಯುವ ವೈದ್ಯ ಏಕಾಂತದಲ್ಲಿ ಕುಳಿತಿದ್ದ. ಅವನ ಹೆಸರು ಕಾರ್ಲ್ ಲ್ಯಾಂಡ್ಸ್ಟೈನರ್. ಅವನ ಕೈಯಲ್ಲಿ ಗಾಜಿನ ಟೆಸ್ಟ್ ಟ್ಯೂಬ್ಗಳು, ಪಿಪೆಟ್ಗಳು ಮತ್ತು ಹಲವು ರೋಗಿಯ ರಕ್ತದ ಮಾದರಿಗಳಿದ್ವು. ಆ ದಿನಗಳಲ್ಲಿ ರಕ್ತದೊತ್ತಡ ಒಂದು ದೊಡ್ಡ ಅಪಾಯಕಾರಿ ಕಾರ್ಯವಾಗಿತ್ತು. ಒಬ್ಬರ ರಕ್ತವನ್ನು ಮತ್ತೊಬ್ಬರಿಗೆ ಹಾಕಿದರೆ ಕೆಲವರು ತಕ್ಷಣ ಬದುಕ್ತಾ ಇದ್ರು. ಆದರೆ ಹೆಚ್ಚಿನವರು ಕೆಂಪು ರಕ್ತ ಕಣಗಳು ಗಡ್ಡೆಯಾಗಿ, ಅವರ ರಕ್ತನಾಳಗಳು ತಡೆಯಾಗಿ ಕೆಲವೇ ನಿಮಿಷಗಳಲ್ಲಿ ಸಾಯ್ತಾ ಇದ್ರು. ಲ್ಯಾಂಡ್ಸ್ಟೈನ್ ಅವರ ಮನಸ್ಸಿನಲ್ಲಿ ಒಂದೇ ಒಂದು ಪ್ರಶ್ನೆ, ಏಕೆ ಹೀಗಾಗ್ತಾ ಇದೆ? ಅವನು ತನ್ನ ಸಹೋದ್ಯೋಗಿಗಳ ರಕ್ತವನ್ನು ಸಂಗ್ರಹಿಸಿದ. ತನ್ನದೇ ರಕ್ತವನ್ನು ಒಂದು ಟ್ಯೂಬ್ನಲ್ಲಿ ಇಟ್ಟು ಮತ್ತೊಬ್ಬರ ರಕ್ತವನ್ನು ಮಿಶ್ರ ಮಾಡಿದ. ಕೆಲವು ಸೆಕೆಂಡ್ಗಳಲ್ಲಿ ರಕ್ತವು ಕಂದು ಬಣ್ಣಕ್ಕೆ ತಿರುಗಿ ಗಡ್ಡೆಗಳಾಗಿ ಗಾಜಿನ ತಳಕ್ಕೆ ಅಂಟಿಕೊಂಡಿತು. ಇದನ್ನು ಅಗ್ಲುಟಿನೇಷನ್ ಎಂದು ಕರೆಯಲಾಯಿತು. ಆದರೆ ಎಲ್ಲ ಮಿಶ್ರಣಗಳಲ್ಲೂ ಇದು ಸಂಭವಿಸಲಿಲ್ಲ. ಕೆಲವು ರಕ್ತಗಳು ಸಂಪೂರ್ಣ ಸುರಕ್ಷಿತವಾಗಿ ಮಿಶ್ರವಾದವು. ಇದು ಲ್ಯಾಂಡ್ಸ್ಟೈನ್ ಅವರಿಗೆ ಒಂದು ದೊಡ್ಡ ರಹಸ್ಯದ ಬಾಗಿಲನ್ನು ತೆರೆಯಿತು. ಅಂದರೆ ಕೆಂಪು ರಕ್ತ ಕಣಗಳು ಒಟ್ಟಿಗೆ ಸೇರಿ ಗಡ್ಡೆಯಾದರೆ ಆ ಎರಡು ರಕ್ತಗಳು ಹೊಂದಾಣಿಕೆಯಲ್ಲ ಎಂದು ಅರ್ಥ. ಉದಾಹರಣೆಗೆ ಎ ಮತ್ತು ಬಿ. ಆದರೆ ಗಡ್ಡೆಯಾಗದೆ ಸುಗಮವಾಗಿ ಹರಿದರೆ ಸಂಪೂರ್ಣ ಹೊಂದಾಣಿಕೆ ಇದೆ ಎಂದು ಅರ್ಥ. ಉದಾಹರಣೆಗೆ ಎ ಮತ್ತು ಎ ಅಥವಾ ಓ, ಯಾರೊಂದಿಗೆ ಬೇಕಾದರೂ. ಹೀಗೆ ತನ್ನ ಸಹೋದ್ಯೋಗಿಗಳ ಮತ್ತು ರೋಗಿಗಳ ಹಲವು ರಕ್ತದ ಮಾದರಿಗಳನ್ನು ಒಂದಕ್ಕೊಂದು ಮಿಶ್ರ ಮಾಡಿ ಪದೇ ಪದೇ ಪ್ರಯೋಗಿಸಿ ಮೈಕ್ರೋಸ್ಕೋಪ್ನಲ್ಲಿ ಗಡ್ಡೆಯಾಗುವ ಮತ್ತು ಆಗದಂತಹ ರೀತಿಯನ್ನು ಗಮನಿಸಿ ಅಂತಿಮವಾಗಿ ದಿನಗಳ ಕಾಲ ಪ್ರಯೋಗ ಮಾಡಿ ಎ, ಬಿ, ಓ ಎಂಬ ಮೂರು ಮುಖ್ಯ ರಕ್ತದ ಗುಂಪುಗಳನ್ನು ಕಂಡುಹಿಡಿದರು. ಮೊದಲನೆಯದು ಎ ಗ್ರೂಪ್. ಈ ರಕ್ತದ ಕೆಂಪು ಕಣಗಳ ಮೇಲೆ ಎ ಆಂಟಿಜೆನ್ ಎಂಬ ಒಂದು ಪ್ರೋಟೀನ್ ಇರುತ್ತೆ. ಇದಕ್ಕೆ ಬಿ ರಕ್ತವನ್ನು ಹಾಕಿದರೆ ದೇಹದಲ್ಲಿ ಆಂಟಿ ಬಿ ಆಂಟಿಬಾಡೀಸ್ಗಳು ಕೂಡಲೇ ದಾಳಿ ಮಾಡಿ ರಕ್ತವನ್ನು ಗಡ್ಡೆ ಮಾಡುತ್ತವೆ. ಆದರೆ ಎ ರಕ್ತವನ್ನು ಹಾಕಿದರೆ ಏನೂ ಆಗುವುದಿಲ್ಲ. ಎರಡನೆಯದು ಬಿ ಗ್ರೂಪ್. ಇದರಲ್ಲಿ ಬಿ ಆಂಟಿಜೆನ್ ಇರ್ತದೆ. ಎ ರಕ್ತ ಬಂದರೆ ಆಂಟಿ ಎ ಆಂಟಿಬಾಡೀಸ್ಗಳು ದಾಳಿ ಮಾಡ್ತವೆ. ಹಾಗಾಗಿ ಇದು ಕೇವಲ ಬಿ ರಕ್ತಕ್ಕೆ ಮಾತ್ರ ಸುರಕ್ಷಿತ. ಮೂರನೇ ರಕ್ತದ ಗುಂಪನ್ನು ಮೊದಲು ಸಿ ಎಂದು ಕರೆದಿದ್ದರು. ನಂತರ ಓ ಅಥವಾ ಝೀರೋ ಎಂದು ಬದಲಾಯಿಸಿದರು. ಇದರಲ್ಲಿ ಎ ಅಥವಾ ಬಿ ಯಾವ ಆಂಟಿಜೆನ್ಗಳು ಕೂಡ ಇರುವುದಿಲ್ಲ. ಹೀಗಾಗಿ ಓ ಗುಂಪಿನವರು ಯಾರ ರಕ್ತವನ್ನು ಕೂಡ ಸ್ವೀಕರಿಸಲಾರರು. ಇವರು ಕೇವಲ ಓ ಮಾತ್ರ ಸ್ವೀಕರಿಸಬಹುದು. ಆದರೆ ಅವರ ರಕ್ತವನ್ನು ಯಾರಿಗೆ ಬೇಕಾದರೂ ಕೊಡಬಹುದು. ಒಂದು ರೀತಿ ಇವರು ಯೂನಿವರ್ಸಲ್ ಬ್ಲಡ್ ಡೋನರ್ ಇದ್ದಂತೆ. ಆದರೆ ಓ ಗುಂಪಿನ ರಕ್ತದಲ್ಲಿ ಆಂಟಿ ಎ ಮತ್ತು ಆಂಟಿ ಬಿ ಆಂಟಿಬಾಡಿಗಳು ಇರುತ್ತವೆ. ಇದು ಎ ಅಥವಾ ಬಿ ಇರುವ ರಕ್ತವನ್ನು ಸ್ವೀಕರಿಸಿದರೆ ಕೂಡಲೇ ದಾಳಿ ಮಾಡುತ್ತದೆ. ಹಾಗಾಗಿ ಇವರು ಎ ಅಥವಾ ಬಿ ಗುಂಪಿನ ರಕ್ತವನ್ನು ಸ್ವೀಕರಿಸುವುದಿಲ್ಲ. ಲ್ಯಾಂಡ್ಸ್ಟೈನರ್ ಅವರು ತನ್ನ ಫಲಿತಾಂಶವನ್ನು 1901ರಲ್ಲಿ ವಿಜ್ಞಾನದ ಜರ್ನಲ್ನಲ್ಲಿ ಪ್ರಕಟಿಸಿದರು. ಆದರೆ ಜಗತ್ತು ತಕ್ಷಣ ಅದನ್ನು ಗಮನಹರಿಸಲಿಲ್ಲ. ಆದರೆ 1930ರಲ್ಲಿ ಅವರಿಗೆ ನೋಬೆಲ್ ಪ್ರೈಸ್ ಇನ್ ಮೆಡಿಸಿನ್ ನೀಡಲಾಯಿತು, ರಕ್ತದ ಗುಂಪುಗಳ ಆವಿಷ್ಕಾರಕ್ಕಾಗಿ. ಆದರೆ ಕತೆ ಇಲ್ಲಿಗೆ ಮುಗಿಯಲಿಲ್ಲ. 1902ರಲ್ಲಿ ಲ್ಯಾಂಡ್ಸ್ಟೈನರ್ ಅವರ ಶಿಷ್ಯರಾದಂಥ ಆಲ್ಫ್ರೆಡ್ ಮತ್ತು ಆಡ್ರಿಯಾನೋ ಒಂದು ವಿಶೇಷವಾದ ರಕ್ತವನ್ನು ಕಂಡುಹಿಡಿದರು. ಇದರಲ್ಲಿ ಎ ಮತ್ತು ಬಿ ಎರಡು ಆಂಟಿಜೆನ್ಗಳು ಇರುತ್ತವೆ. ಹೀಗಾಗಿ ಇದನ್ನು ಎ ಬಿ ರಕ್ತದ ಗುಂಪು ಎಂದು ಕರೆದರು.
ಎಬಿ ಗುಂಪಿನವರು ಯಾರಿಂದ ಬೇಕಾದರೂ ರಕ್ತ ಪಡೆಯಬಹುದು. ಒಂದು ರೀತಿ ಇವರು ಯೂನಿವರ್ಸಲ್ ರೆಸಿಪಿಯೆಂಟ್ ಇದ್ದಾಗೆ. ಆದರೆ ತಮ್ಮ ರಕ್ತವನ್ನು ಕೇವಲ ಎಬಿ ಗುಂಪಿನವರಿಗೆ ಮಾತ್ರ ಕೊಡಬಹುದು. ಏಕೆಂದರೆ ಅವರ ದೇಹದಲ್ಲಿ ಎ ಅಥವಾ ಬಿ ವಿರುದ್ಧ ಆಂಟಿಬಾಡಿಗಳೇ ಇರುವುದಿಲ್ಲ. ಮೊದಲ ವಿಶ್ವಯುದ್ಧದ ಸಮಯದಲ್ಲಿ ಈ ಜ್ಞಾನ ಒಂದು ಜೀವರಕ್ಷಕ ಕ್ರಾಂತಿಯಾಯಿತು. ಯುದ್ಧ ಭೂಮಿಯಲ್ಲಿ ಗಾಯಗೊಂಡಂಥ ಸೈನಿಕರಿಗೆ ಸರಿಯಾದ blood group ತಿಳಿದು ರಕ್ತದಾನ ಮಾಡಲಾಯಿತು. ಸಾವಿರಾರು ಜೀವಗಳು ಉಳಿದ್ವು. ಆದರೆ ಇಂದು ರಕ್ತದ ಗುಂಪು ತಿಳಿಯಲು ಬೆರಳಿನಿಂದ ಒಂದು ಹನಿ ರಕ್ತ ತೆಗೆದು anti A, anti B, anti RH ಎಂಬ ಮೂರು ದ್ರಾವಣಗಳಲ್ಲಿ ಬೆರೆಸಿ ಸ್ಲೈಡ್ನಲ್ಲಿ ನೋಡುತ್ತಾರೆ. ರಕ್ತ ಗಡ್ಡೆ ಆದರೆ ಆಂಟಿಜನ್ ಇದೆ ಎಂದರ್ಥ. ಉದಾಹರಣೆಗೆ ಆಂಟಿ ಎ ಜೊತೆ ಗಡ್ಡೆ ಆದರೆ ಎ ಇದೆ ಎಂದರ್ಥ. ಆಂಟಿ ಬಿ ಜೊತೆ ಗಡ್ಡೆ ಆದರೆ ಬಿ ಇದೆ ಎಂದರ್ಥ. ಎರಡು ಜೊತೆ ಗಡ್ಡೆ ಆದರೆ ಎಬಿ, ಯಾವುದೇ ಗಡ್ಡೆ ಆಗದಿದ್ದರೆ ಓ. ಅದೇ ರೀತಿ ಆಂಟಿ RH ಜೊತೆ ಗಡ್ಡೆ ಆದರೆ ಪಾಸಿಟಿವ್, ಆಗದಿದ್ದರೆ ನೆಗೆಟಿವ್. ಇದೆಲ್ಲ ಕಣ್ಣ ಮುಂದೆ ಕೆಲವೇ ನಿಮಿಷಗಳಲ್ಲಿ ಸರಳವಾಗಿ ಮುಗಿದು ಹೋಗುತ್ತೆ. ಪ್ರತಿ ಬಾರಿ ರಕ್ತದಾನ ಮಾಡುವಾಗ ನಗುತ್ತಾ ಯೋಚಿಸಿ, ನಾನು ಒಬ್ಬರ ಜೀವನವನ್ನು ಉಳಿಸುತ್ತಿದ್ದೇನೆ ಅಂತ, ಅದು ಲ್ಯಾಂಡ್ಸ್ಟೈನ್ ಅವರ ಕನಸಿನಿಂದ ಅಂತ.